ಈಗಾಗಲೇ ತಮಗೆ ಕಮಿಷನರ್ ಮೇಡಮ್ ಅವರು ಎಲ್ಲ ವಿವರವಾದ ಮಾಹಿತಿಯನ್ನು ಈ ಕುಶಾಲತೋಪದ ಬಗ್ಗೆ ನೀಡಿದ್ದಾರೆ. ಇವತ್ತು ಇದು ಎರಡನೇ ಕುಶಾಲತೋಪು ಹಾರಿಸುವಂಥ ಒಂದು ಪ್ರಕ್ರಿಯೆ ಆಗಿತ್ತು. ಇದರಲ್ಲಿ ಪೊಲೀಸ್ ಇಲಾಖೆಯಿಂದ 30 ಕುದುರೆಗಳು ಭಾಗಿಯಾಗಿದ್ವು. ಮತ್ತು ಆನೆಗಳ ಬಗ್ಗೆ ಈಗಾಗಲೇ DCF ಅವರು ಮಾಹಿತಿ ಕೊಟ್ಟಿದ್ದಾರೆ. ಈ ಒಂದು ಕುಶಾಲತೋಪು ಹಾರಿಸೋದಕ್ಕೆ ಇವು ವಿಚಲಿತಲಾಗಬಾರ್ದು ಕುದುರೆಗಳು ಕೊನೆ ಹಂತದಲ್ಲಿ ಅಂತೇಳಿ ಅನ್ನೋ ಕಾರಣಕ್ಕೆ ಮಾಡ್ತಾ ಇರೋದು ತಮ್ಮೆಲ್ಲರ ಗಮನಕ್ಕಿರುವಂಥ ವಿಷಯ.
ಸರ್, ತಯಾರಿ ಎಲ್ಲ ಸಕಲ ಸಿದ್ಧತೆಗಳು ಹೇಗೆ?
ಎಲ್ಲ ಮುಂಜಾಗ್ರತಾ ಕ್ರಮಗಳೆಲ್ಲ ತಗೊಂಡಿದ್ದಾರೆ.
ಇದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ ಮುಂಜಾಗ್ರತಾ ಕ್ರಮ ವಹಿಸಿನೇ ಮತ್ತಿಲ್ಲಿ ನಾವು ಎರಡನೇ ಕುಶಾಲತೋಪಿಗೆ ತಯಾರು.
ಸರ್, ಕಳೆದ ಬಾರಿ ಆದಂಥ ತಾಲೀಮ್ಗೂ ಈ ಬಾರಿ ಆದಂಥ ತಾಲೀಮ್ಗೂ ಸಿಡಿಮದ್ದಿನ ಪ್ರಮಾಣದಲ್ಲಿ ಏನಾದ್ರು ವ್ಯತ್ಯಾಸ ಆಯ್ತಾ? ಯಾಕೆಂದ್ರೆ ಶಬ್ದ ಜಾಸ್ತಿ ಇತ್ತು ಅಂತ.
ಇಲ್ಲ, ಆ ಥರ ಏನಿಲ್ಲ. ಕಳೆದ ಬಾರಿನೂ ಅದೇ ರೀತಿ ಶಬ್ದ ಇತ್ತು, ಈ ಸಾರಿನೂ ಕೂಡ ಅದೇ ರೀತಿಯೇ ಇದೆ.
ಅಲ್ಲ, ಮೊದಲ ತಾಲೀಮ್ನಲ್ಲಿ ಕಡಿಮೆ ಪ್ರಮಾಣದ ಮದ್ದು ಬಳಸ್ತಾರೆ ಅಂತ ವಾಡಿಕೆ ಪ್ರತಿ ವರ್ಷ.
ಸ್ವಲ್ಪ ಪ್ರಮಾಣ ತಾವು ಅಬ್ಸರ್ವ್ ಮಾಡಿದ್ದೀರಿ, ಪ್ರಮಾಣ ಹಾಗೇ ಇರುತ್ತದು. ಸ್ವಲ್ಪ ಅದನ್ನು ಬಿಸಿಲಿಗೆ ಒಣಗಿಸಿ ಅದನ್ನೆಲ್ಲ ತಯಾರು ಮಾಡಿದಾಗ ಮತ್ತೆ ಅದರದ್ದು ಒಂದು ಸ್ಫೋಟಕ ಸಾಮರ್ಥ್ಯ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಶಬ್ದ ಬಂದಿದೆ ಈ ಸಲ.
ಶಬ್ದ ಇದು ಅಂತಿಮ ತಾಲೀಮ್ನಲ್ಲಿ ಎಷ್ಟು ಪ್ರಮಾಣದ ಸಿಡಿಮದ್ದು ಬಳಸಿ?
ಅದು ಇದಕ್ಕಿಂತ ಜಾಸ್ತಿ ಇದೇ ಪ್ರಮಾಣ.
ಇದೇ ಪ್ರಮಾಣ ಸ್ವಲ್ಪ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಅದನ್ನು ಹೆಚ್ಚಿಸ್ತೀವಿ ಅಷ್ಟೇ.
Thank you sir.